ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. This is Deepu Venugopal. Welcome to my channel Deepu's Kannada vlog. ಇವತ್ತು ನಾವು ಮಕ್ಕಳನ್ನೆಲ್ಲ ಕರ್ಕೊಂಡು ಔಟಿಂಗ್ ಹೋಗ್ತಾ ಇದ್ವಿ. ಔಟಿಂಗ್ ಅಂದರೆ ಎಲ್ಲಿ ಗೊತ್ತಾ? ಬಸವನಗುಡಿನಲ್ಲಿ ನಡೀತಿರೋ ಮ್ಯಾಂಗೋ ಮೇಳ. ಸೊ ಅಲ್ಲೋಗಿ ಏನೇನು ಫನ್ ಮಾಡ್ತೀವಿ, ಎಂಜಾಯ್ ಮಾಡ್ತೀವಿ, ಏನೇನು ತಿಂತೀವಿ ಅಂತ ನೋಡಿ. ಬೈಕಲ್ಲಿ ಆಚೆ ಹೋಗಿ ತುಂಬ ದಿನಗಳಾಗ್ಬಿಟ್ಟಿತ್ತು. ಸೊ ಅದಕ್ಕೆ ಇವತ್ತೆಲ್ಲ ಬೈಕಲ್ಲೇ ಹೋಗ್ತಿದ್ವಿ. ಮೂರು ಮೂರು ಬೈಕಲ್ಲಿ ಹೋಗ್ತಿದ್ವಿ. ಸೊ ಒಂದು ಬೈಕಲ್ಲಿ ನಾನು, ನಮ್ಮ ಸರಿತಕ್ಕ, ಮೌನಶ್ರೀ, ಇನ್ನೊಂದು ಬೈಕಲ್ಲಿ ನಮ್ಮ ಹರೀಶಣ್ಣ ಮತ್ತು ಅಭಯ್, ಇನ್ನೊಂದು ಬೈಕಲ್ಲಿ ನನ್ನ ಹಸ್ಬೆಂಡು ಧೀರಜ್ಜು, ಚಿರಂತ್. ಸೊ ನಾವಿಷ್ಟು ಜನ ಹೋಗ್ತಾ ಇದೀವಿ. ಏನೇನು ಎಂಜಾಯ್ ಮಾಡಿದ್ವಿ ನೋಡಿ. ಬಸವನಗುಡಿ ನ್ಯಾಷನಲ್ ಕಾಲೇಜ್ ಹತ್ರ ರೀಚ್ ಆದ್ವಿ. ಓ ಮೈ ಗಾಡ್, ಎಷ್ಟು ವೆಹಿಕಲ್ಸ್ ಇತ್ತು ಗೊತ್ತಾ? ಪಾರ್ಕಿಂಗೇ ಸಿಗ್ತಿರ್ಲಿಲ್ಲ. ಹಂಗೋ ಹಿಂಗೋ ಕಷ್ಟಪಟ್ಟು ಪಾರ್ಕ್ ಮಾಡಿದ್ವಿ. ಎಷ್ಟು ವೆಹಿಕಲ್ಸ್ ಇದೆ ನೋಡಿ. ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಜನ. ನಮಗಿಂತ ಮುಂಚೆ ನಮ್ಮ ಅಣ್ಣ ಮತ್ತು ನನ್ನ ಹಸ್ಬೆಂಡ್ ಅವ್ರು ರೀಚ್ ಆಗಿಬಿಟ್ಟಿದ್ರು. ಸೊ ನಾವು ಸ್ವಲ್ಪ ಲೇಟ್ ಆಯಿತು ಬರೋದು. ಸೊ ಬರೋಷ್ಟ್ರಲ್ಲಿ ಅವ್ರು ಒಳಗಡೆ ಇದ್ದರು. ಆಚೆ ಬರಲಿಲ್ಲ ನಮ್ಮನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ. ಬಟ್ ನಾವೇ ಹೋದ್ವಿ ಅವ್ರ ಹತ್ರ, ಮತ್ತಿನ್ನೇನು ಮಾಡೋದು ಅಂತ. ಎಂಟ್ರೆನ್ಸಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಹಾಂ, ಲಾಸ್ಟಿಗೆ ನಮ್ಮ ಅಣ್ಣ ಮತ್ತು ಅಭಯ್ ಸಿಕ್ಕಿದ್ರು. ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಸೊ ಆ ಕ್ರೌಡಲ್ಲಿ ಒಂದು ಮಗು ತಪ್ಪಿಸ್ಕೊಂಡ್ಬಿಟ್ಟಿತ್ತು. ಸೊ ಅಲ್ಲಿ ಅನೌನ್ಸ್ಮೆಂಟ್ ಆಗ್ತಾಯಿದೆ. ಅವ್ರ ಪೇರೆಂಟ್ಸ್ಗೆ ಕರಿತಾನೆ ಇದ್ರು. ಪಾಪ ಅವ್ರು ಎಲ್ಲಿದ್ರು ಏನೋ ಅಥವಾ ಕೇಳಿಸ್ಕೊಂಡ್ರೋ ಇಲ್ವೋ ಗೊತ್ತಿಲ್ಲ. ಆ ಮಗು ತುಂಬ ಅಳ್ತಿತ್ತು, ಎಷ್ಟೊತ್ತಾದರೂ ಬಂದಿರಲಿಲ್ಲ. ಸೊ ಅದನ್ನೇ ರಿಪೀಟೆಡ್ಲಿ ಅನೌನ್ಸ್ ಮಾಡ್ತಾನೆ ಇದ್ರು.
ಶುರು ಮಾಡೋಣ. ನಮ್ಮ ರಿದಮ್ಸ್ ಟೀಮ್ ರೆಡಿ.
ಅಲ್ಲಲ್ಲಿ ಅಲ್ಲಲ್ಲಿ ಸ್ಟಾಲ್ಸ್ ಹಾಕಿದ್ರು. ಒಂದು ಸ್ಟಾಲ್ ಹತ್ರ ಎಷ್ಟು ಜನ ಇದ್ರು ಗೊತ್ತಾ? ಮೇ ಬಿ 1000 ಜನ ಇದ್ರೇನೋ ಗೊತ್ತಿಲ್ಲ. ಎಷ್ಟು ದೊಡ್ಡ ಕ್ಯೂ ಗೊತ್ತಾ? ಬರೀ ಜಿಲೇಬಿ ಜಾಮೂನ್ ಮಾಡೋ ಹತ್ರನೇ ಸಿಕ್ಕಾಪಟ್ಟೆ ಜನ ಇದ್ರು.
ಇದು ಮಾಡ್ತಾ ಇರೋದು ಲೈವ್. ನಮ್ಗೆ ಅಲ್ಲಿ ಕ್ಯೂ ಅಲ್ಲಂತೂ ಸಿಗಲ್ಲ, ಅದಕ್ಕೆ ಇಲ್ಲ ಇಲ್ಲ. ಜನ ಸಾಗರ, ಎಷ್ಟು ಜನ ಇದ್ದಾರೆ ನೋಡಿ. ಇಷ್ಟು ಜನಕ್ಕೆ ಅವರು ಜಿಲೇಬಿ ಹಾಕ್ಬೇಕಂದ್ರೆ ಎಷ್ಟು ಕಷ್ಟ ಇರುತ್ತಲ್ಲ. ಓ ಮೈ ಗಾಡ್, ತುಂಬ ಕಷ್ಟಪಟ್ಟು ಕ್ಯೂ ಅಲ್ಲಿ ನಿಂತು ಲಾಸ್ಟಿಗೆ ಹಂಗೋ ಹಿಂಗೋ ನಮಗೂ ಸ್ವಲ್ಪ ಜಿಲೇಬಿ ಸಿಕ್ತು. ಜಿಲೇಬಿ ಆಮೇಲೆ ಧೀರಜ್ ರಸಗುಲ್ಲ ತೊಗೊಂಡಿದ್ದ ಮ್ಯಾಂಗೋದು, ಎಲ್ಲ ಮ್ಯಾಂಗೋ ಫ್ಲೇವರ್ ಅದು. ಆಮೇಲೆ ಮ್ಯಾಂಗೋ ಬಜ್ಜಿ ಫೈನಲಿ ಟೇಸ್ಟ್ ಮಾಡಿದ್ವಿ. ಆ್ಯಕ್ಚುಲಿ ಡೌಟ್ ಆಗಿಬಿಟ್ಟಿತ್ತು ತಿಂತೀವೋ ಇಲ್ವೋ ಅಂಥೇಳಿ, ಸಿಗುತ್ತೋ ಇಲ್ವೋ ಅಂತ. ಸಿಕ್ಕಾಪಟ್ಟೆ ಜನ ಕ್ಯೂ ಅಲ್ಲಿ ಮೋರ್ ದೆನ್ ಹಾಫ್ ಅನ್ ಅವರ್ ನಿಂತಿದ್ದಾನೆ ಪಾಪ ಧೀರಜ್. ಅವನೇ ನಿಂತು ತೊಗೊಂಡು ಬಂದಿದ್ದು. ಜಗಳ ಎಲ್ಲ ಮಾಡಿಕೊಂಡು ಹಂಗೋ ಹಿಂಗೋ ಫೈಟ್ ಮಾಡಿ ಅಂತೂ ಇಂತೂ ಜಿಲೇಬಿ ತಿಂತಾಯಿದ್ದೀವಿ ನಾವು. ಬಟ್ ತುಂಬಾ ಸ್ವೀಟ್ ಆಗಿಬಿಟ್ಟಿತ್ತು ಜಿಲೇಬಿ. ನನಗಂತೂ ಒಂದೇ ಜಿಲೇಬಿ ತಿನ್ನೋಕ್ಕಾಗಿದ್ದು. ಅದು ಸ್ವೀಟು ಎಟ್ಟು ಹೊಡಿತದೆ ಅಂತಾರಲ್ಲ, ಆ ಥರ ಒಂಥರ ತುಂಬಾ ಸ್ವೀಟು. ಎಲ್ರಿಗೂ ಒಂದೊಂದೇ ಸಾಕು ಸಾಕು ಅನಿಸ್ಬಿಡ್ತು. ಸುಮ್ಮನೆ ಟೇಸ್ಟ್ ಮಾಡಬೇಕಂತ ತಿಂದಿದ್ದು ಆಯ್ತು ಅನ್ನೋ ಥರ. ಮತ್ತು ನಮ್ಗೆ ಬೇರೆ ಏನೂ ಸಿಗಲಿಲ್ಲ ಅಲ್ಲಿ. ಸಿಗಲಿಲ್ಲ ಅಂತಂದರೆ ಅಲ್ಲಿ ಕ್ಯೂ ಅಲ್ಲಿ ನಿಂತು ಪರ್ಚೇಸ್ ಮಾಡಿ ತಿನ್ನೋಕ್ಕಾಗಲಿಲ್ಲ. ಸೊ ಹಂಗಾಗಿ ಸಾಕು ಅಂಥೇಳಿ ಅಲ್ಲೊಂದಷ್ಟು ಫೋಟೋಸ್ ಎಲ್ಲ ಹಿಡಿಸ್ಕೊಂಡು ಆಚೆ ಬಂದ್ಬಿಟ್ವಿ. ಸೊ ಇಲ್ಲಿಂದ ನಮ್ಮ ಮುಂದಿನ ಪಯಣ ಹೋಗಿದ್ದು VB ಪುರಂಗೆ. ಯಾಕಂದರೆ ಅಲ್ಲಿ ನಮಗೆ ಸ್ಯಾಟಿಸ್ಫೈ ಆಗಿರಲಿಲ್ಲ, ಏನು ಅಂತ ಚಾಟ್ಸ್ ಎಲ್ಲ ತಿನ್ನೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಅಲ್ಲಿಂದ ವಾಪಸ್ VV ಪುರಂಗೆ ಬಂದ್ವಿ. ಅಲ್ಲೂ ಸಿಕ್ಕಾಪಟ್ಟೆ ಜನ. ಯಾಕಷ್ಟು ಜನ ಅಂತಂದರೆ ಅಲ್ಲಿ ಹೋಗಿರೋರೆಲ್ಲ ವಾಪಸ್ ಇಲ್ಲಿಗೆ ಬಂದಿದ್ದಾರೆ. ಅಲ್ಲಿ ತುಂಬ ಜನ, ಅಲ್ಲಿ ಏನೂ ತೊಗೊಳಕ್ಕಾಗ್ತಿಲ್ಲ ಅನ್ನೋ ಕಾರಣಕ್ಕೇ ಅಲ್ಲಿಂದ ತುಂಬ ಜನ ರಿಟರ್ನ್ ಬಂದಿದ್ರು ಇಲ್ಲಿಗೆ. ಈ ಗುಂಪಲ್ಲಿ ಒನ್ ಆಫ್ our relative ಕೂಡ ಸಿಕ್ಕಿದ್ರು. ಅವರು ಆ್ಯಕ್ಚುಲಿ ಮ್ಯಾಂಗೋ ಉತ್ಸವಕ್ಕೆ ಬಂದಿದ್ರಂತೆ, ಅಲ್ಲಿ ಆಗಲಿಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಜನ ಅಂಥೇಳಿ ಅವರು ಇಲ್ಲಿಗೆ ವಾಪಸ್ ಬಂದಿದ್ರು. ನೋಡಿ, ನಮ್ಮ ಈ ಟ್ರೈನ್ VV Puram ಎಲ್ಲ ರೌಂಡ್ ಹೊಡಿತಾ ಇದೆ.
ಲೆಸನ್ ನಂಬರ್ 1, ಒಲೆ ಹತ್ತಿಸಬೇಕು.
ಹೋಗ್ಲಿ.
ರೈಸ್ ಬಾತ್ ತಗೊಂಡವ್ರೆ.
ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಬಿರಿಯಾನಿ.
ತಿನ್ನು ಮತ್ತೆ ಮಶ್ರೂಮ್ ಬಿರಿಯಾನಿ.
ನಾನ್ ತಿಂದಿದ್ದೀನಿ.
ತಿನ್ನು, ಏನು ನೀನ್ ತಿನ್ನಲ್ಲ?
ನೀರೇ ಜಾಸ್ತಿ.
<laughs> ಯಾಕಂಗ ರಿಯಾಕ್ಷನ್?
ಒಂದ್ ಪಂಡಿ ಎಣ್ಣೆ.
ಇವನೊಬ್ಬ.
ಅಷ್ಟೊಂದು ಏನಕ್ಕೆ ಹಾಕಿಸ್ಕೋಬೇಕಾಗಿ?
ಅಲ್ಲಿ ಈ ಖಾರ ತಿಂದ್ರೆ ನೀನು ಇದಕ್ಕೆ ಹೋಗಲ್ಲ ಬೆಳಗ್ಗೆ.
ತಿನ್ನು, ಕ್ಲೀನ್ ಆಗಿರ್ತೀನಿ.
ಬೆಳಗ್ಗೆ ಬರ್ತೀಯಾ? ಹಾ, ಎಲ್ಲಿದ್ಯಾ?
ಹೊಟ್ಟೆ ತುಂಬ್ಕೋತಾನ ಅವನು.
ಹಾ, ಮಿಸ್ ಮಾಡ್ಬೇಡ, ಬೆಳಗ್ಗೆ ಬಾ.
ಇಲ್ಲಿದೆ.
ಮೌನ ಕಾಣೋದೇ ಇಲ್ಲ ಕಣೆ. ಹಾ, ಓಕೆ. ಮೌನ, ಹೆಂಗಿತ್ತು VV Puram?
Nice.
Did you enjoy? How was the food?
Nice.
ಏನೇನು ತಿಂದೆ?
ದೋಸೆ, ಜ್ಯೂಸ್, ಜ್ಯೂಸ್ ಕುಡ್ದೆ, ಆಮೇಲೆ ಗೋಬಿ, ಆಮೇಲೆ ಪೊಟ್ಯಾಟೊ ಟ್ವಿಸ್ಟರ್, ಆಮೇಲೆ ಅಷ್ಟೇ.
ಇದು ಅವರೆಕಾಳು ದೋಸೆ.
ಹಾಂ, ಅದೇ ಅದು ಅವರೆಕಾಳು ದೋಸೆ, ಆಮೇಲೆ ಪಲಾವ್.
ಹಾಂ, did you enjoy? ಹಲಸಿನಕಾಯಿ.
ಹಲಸಿನಕಾಯಿ, ಆಮೇಲೆ ಮ್ಯಾಂಗೋ ಮೇಳನಲ್ಲಿ ಜಿಲೇಬಿ ಮತ್ತು ಮ್ಯಾಂಗೋ ಬಜ್ಜಿ.
ಬಜ್ಜಿ.
ಅವೆರಡು ತಿನ್ನಷ್ಟರಲ್ಲೇ ನಮಗೆ ಸುಸ್ತಾಯಿತು. ಅಂದರೆ ಜಾಸ್ತಿ ಕ್ಯೂ ಇದ್ರು, ಅದಕ್ಕೆ ನಾವು ಏನೂ ತಿನ್ನಕ್ಕೆ ಹೋಗಿಲ್ಲ. ಅದು ತಿನ್ಬಿಟ್ಟು ಬಂದ್ವಿ, VV Puram ಬಂದ್ವಿ.
VV Puram.
ಅಷ್ಟೇ guys.
Back to home. ಪಕ್ಕದಲ್ಲಿ ಒಂದು ಬೆನ್ಸ್ ಕಾರ್ ನಿಂತಿತ್ತಾಯ್ತಾ, ಅದ್ರಲ್ಲಿ ಮನುಷ್ಯರು ಇದಾರಾ ಇಲ್ವಾ ಅಂತ ಗೊತ್ತಾಗ್ಲಿಲ್ಲ. ಫುಲ್ಲು ಬ್ಲ್ಯಾಕ್ ಕಲರು ಕವರ್ ಆಗಿಬಿಟ್ಟಿತ್ತು. ಸಕ್ಕತ್ತಾಗಿತ್ತು ನೋಡೋಕೆ ಆ್ಯಕ್ಚುಲಿ.
ಓ, ಗಂಡ್ಮಗು, ಗಂಡ್ಮಗು.
ಅಂತೂ ಇಂತೂ ಎಲ್ಲ ಮುಗಿಸ್ಕೊಂಡು ನಮ್ಮ ಏರಿಯಾಗೆ ಎಂಟರ್ ಆದ್ರಿ. ಸೊ ಇಲ್ಲಿ ಧೀರಜ್ ನಾನು ಗಾಡಿ ಓಡಿಸ್ತೀನಿ ಅಂತ ಇಸ್ಕೊಂಡು ಅವ್ನು ಓಡಿಸ್ತಾ ಇದ್ದಾನೆ ನೋಡಿ. ಅವ್ನು ಓಡಿಸೋ ಸ್ಪೀಡಿಗೆ ನನ್ನ ಹಸ್ಬೆಂಡ್ ಹಿಂದೆಗಡೆ ಹಿಡ್ಕೊಬಿಟ್ಟಿದ್ದಾರೆ, ಬೈಕ್ ಎಲ್ಲಿ ದಬ್ಬಾಕ್ಬಿಡ್ತಾನೆ ಅಂತ. ಬಟ್ ಚೆನ್ನಾಗಿ ಓಡಿಸ್ತಾನೆ ಗಾಡಿ. ಸೊ ಧೀರಜ್ ಅವ್ರ ಮನೆಗೆ ಹೋಗಿ ಧೀರಜ್ನ ಅಲ್ಲಿ ಡ್ರಾಪ್ ಮಾಡಿ ಆಮೇಲೆ ನಾವು ನಮ್ಮ ಮನೆಗೆ, ನಾನು, ನನ್ನ ಹಸ್ಬೆಂಡು, ಮೌನಶ್ರೀ. ಸೊ ಇದಾಗಿತ್ತು ನಮ್ಮ day outing. Thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ like, share, comment and
subscribe.